ನೀವು ನನಗೆ ಕೊಟ್ಟಿರುವ ಎಲ್ಲ ಸಪೋರ್ಟಿಗೆ ತುಂಬ thanks. But ಈಗ ಮಾಡಿರೋ ಕಂಪ್ಲೇಂಟ್ ಯಾಕೆ ಅಂತಂದರೆ, ನೀವು ಮಾಡಿರೋ ತಪ್ಪಿಗೆ ನಿಮ್ಮ ತಪ್ಪನ್ನು ಒಪ್ಕೋಬೇಕು ರಚಿತಾ ಅವರೇ. ಯಾಕೆಂದರೆ ಒಬ್ಬ ನಿರ್ದೇಶಕನಿಗೆ ಅವನು ತೆಗೆದ ಶಾರ್ಟ್ಗಳಿಗೆ, ಸೀನ್ಗಳಿಗೆ, ನೀವು ಮಾಡಿದ ನಟನೆಗೆ ನೀವು ವಾಯ್ಸ್ ಕೊಡಬೇಕಾಗಿದ್ದು ನಿಮ್ಮ ಧರ್ಮ ಆಗಿತ್ತು. ಅದಕ್ಕೆ ನೀವು ಸಂಭಾವನೆ ಪಡೆದಿದ್ದೀರಿ. ಅದನ್ನು ಮಾಡದೇ ಇರೋದು ನಿಮ್ಮ ಮೊದಲನೇ ತಪ್ಪು. ಕೊನೆಗೆ ನಾವು ಹತ್ತು ಸಾರಿ ಕರೆದಾಗ ಎರಡು ಸಾರಿನಾದ್ರು ಬರ್ಬೋದು ನೀವು. ಎರಡು ಸಾರಿನೂ ಬರೋಕ್ಕಾಗದೇ ಇರೋಷ್ಟು ದೊಡ್ಡ ಬ್ಯುಸಿ ಆರ್ಟಿಸ್ಟನ್ನು ನಾನು ಈ ಜಗತ್ತಲ್ಲಿ ನೋಡಿಲ್ಲ. ಯಾಕೆಂದರೆ ಶಾರುಖ್ ಖಾನು, ಸಲ್ಮಾನ್ ಖಾನು, ಸುದೀಪ್ ಸರು, ದರ್ಶನ್ ಸರು, ಎಂಥ ಮಹಾನ್ ನಟರು, ಚಿರಂಜೀವಿ ಸರು, ಎಲ್ಲ ಮಮ್ಮೂಟಿ, ಮೋಹನ್ ಲಾಲ್ ಅವರೆಲ್ಲ ಬೆಂಗಳೂರಿಗೆ ಬರ್ತಾರೆ ಕೇರಳದಿಂದ ಪ್ರಮೋಷನ್ ಮಾಡೋಕ್ಕೆ. ನಾನು ನಿಮ್ಮನ್ನು ಕರೆದಿದ್ದು ಒಂದು ಪ್ರೆಸ್ ಮೀಟ್ ಮಾಡೋ ಜಾಗಕ್ಕೆ, ಒಂದು ಥಿಯೇಟ್ರಿಗೆ, ಒಂದು ಶಿವಣ್ಣ ಬರೋ ಪ್ರೀ ರಿಲೀಸ್ ಇವೆಂಟ್ಗೆ ಅಷ್ಟೇ. ಸೊ ಅಷ್ಟು ಕಠಿಣವಾಗಿ ಯಾರೂ ಕೆಲಸ ಮಾಡ್ತಿರಲ್ಲ. ಸೊ ತಮಗೆ ಗೊತ್ತಿರುತ್ತೆ ನನ್ನ ಬಿಹೇವಿಯರ್ ಏನು ಅಂತ ನಿಮಗೆ ಚೆನ್ನಾಗಿ ಗೊತ್ತು. ನಾನು ಎಷ್ಟು ನಿಮ್ಮನ್ನು ಇಷ್ಟಪಡ್ತೀನಿ, ಗೌರವ ಮಾಡ್ತೀನಿ ಅಂತ ನಿಮ್ಗೆ ಚೆನ್ನಾಗಿ ಗೊತ್ತು. ನೀವು ಮಾಡಿರೋ ತಪ್ಪಿದು, ಈ ತಪ್ಪು ಯಾಕೆ ನಡೀತು ಅನ್ನೋದನ್ನು ದಯವಿಟ್ಟು ಚೇಂಬರ್ಗೆ ಬಂದು ಒಂದು ಸ್ಪಷ್ಟನೆ ಕೊಟ್ಟು ಎಲ್ಲ ಮಾಧ್ಯಮದ ಮೂಲಕ ಪ್ರೇಕ್ಷಕರಿಗೆ ತಲುಪಿಸಿ. ನನಗೆ ಹೇಳ್ಬೇಡಿ, ನನಗೇನು ಫೋನ್ ಮಾಡಿ ನೀವು ಹೇಳೋ ಅಗತ್ಯನೂ ಇಲ್ಲ, ನಂಗೆ ಬೇಕಾಗಿಲ್ಲ. ಯಾಕಿದು ನಡೀತು, ಈ ತಪ್ಪು ತಪ್ಪು ಯಾಕಾಯಿತು ಅನ್ನೋದನ್ನು ಚೇಂಬರ್ ಬಂದು ಕೂತ್ಕೊಳ್ಳಿ, ಎಲ್ಲ ಮಾಧ್ಯಮಗಳನ್ನು ಕರೆಸಿ ಇದು ನಡೆದಿದ್ದು ಈ ವಿಚಾರಕ್ಕೆ ಅಂತ ಸ್ಪಷ್ಟನೆ ಕೊಡಿ ಪ್ರೇಕ್ಷಕರಿಗೆ. ನಾನು ರಚಿತಾ ರಾಮ್ ಅವ್ರು ಯಾಕೆ ಬರ್ತಾಯಿಲ್ಲ ಅಂತ ಕೇಳ್ತಾರಲ್ಲ, ಆ ಪ್ರೇಕ್ಷಕರಿಗೆ ಒಂದು ಸ್ಪಷ್ಟನೆ ಕೊಡಿ. ನಿರ್ಮಾಪಕರುಗಳನ್ನು ಆಲ್ವೇಸ್ ಸಪೋರ್ಟ್ ಮಾಡಿ. ನಿರ್ದೇಶಕರನ್ನು ಸಪೋರ್ಟ್ ಮಾಡಿದ್ರೆ ಅವ್ರು ಬದುಕ್ತಾರೆ, ಬಟ್ ನಿರ್ಮಾಪಕ ಬದುಕಬೇಕು. ನಿರ್ಮಾಪಕ ಬದುಕಿದ್ರೆ ಒಬ್ಬ ನಿರ್ದೇಶಕ ಬದುಕ್ತಾನೆ, ಒಬ್ಬ ನಿರ್ದೇಶಕ ಬದುಕಿದ್ರೆ ಎಲ್ಲ ಕಲಾವಿದರು, ತಂತ್ರಜ್ಞರು ಬದುಕ್ತಾರೆ. ಒಂದು ಒಂದು ಸಿನಿಮಾ ಗೆದ್ದರೆ ಇಡೀ ಚಿತ್ರರಂಗ ಗೆಲ್ಲುತ್ತೆ. ಸೊ ಈ ಥರ ಯೋಚನೆ ಮಾಡಿ ರಚಿತಾ ಅವರೇ. ಏನು ನೀವು ತುಂಬ ಬುದ್ಧಿವಂತರು, ಯಾಕೆ ಹಿಂಗೆ ಮಾಡಿದ್ರಿ, ಯಾಕೆ ತಪ್ಪು ಮಾಡಿದ್ರಿ ಅಂತ ನಂಗೆ ಅರ್ಥ ಆಗ್ತಿಲ್ಲ. I am very sorry for you.